ಹಲೋ ಫ್ರೆಂಡ್ಸ್, ನಾನು ಈ ದಿನ ಅವಲಕ್ಕಿದು ಪಾಯಸ ಮಾಡ್ತೀನಿ ಫ್ರೆಂಡ್ಸ್. ಸೂಪರಾಗಿರುತ್ತೆ, ಒಮ್ಮೆ ಮಾಡಿ ನೀವು ಸಹ ಟೇಸ್ಟ್ ನೋಡಿ. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ನಾನು ನಮ್ಮ ಮಗಳಿಗೋಸ್ಕರ ಮಾಡ್ತಿದ್ದೆ, ನಿಮಗೂ ಮಾಡಿ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ. ಇಷ್ಟಪಟ್ಕೊ ತಿಂತಾರೆ. ಇದಕ್ಕೆ ಏನೇನು ಸಾಮಗ್ರಿಗಳು ಬೇಕು ಅಂದರೆ ಅವಲಕ್ಕಿ, ಪೇಪರ್ ಅವಲಕ್ಕಿಲೂ ಮಾಡ್ಬೋದು ಫ್ರೆಂಡ್ಸ್. ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀನಿ ನಾನು. ಅವಲಕ್ಕಿ ಮತ್ತು ಯಾವುದಾದ್ರೂ ನಿಮ್ಮ ಮನೇಲಿ ಡ್ರೈ ಫ್ರೂಟ್ಸ್ ಏನಿದೆ ಎಲ್ಲವನ್ನು ಸಹ ಹಾಕಿ. ನನ್ನ ಹತ್ರ ಗೋಡಂಬಿ, ದ್ರಾಕ್ಷಿ ಮತ್ತು ಇದು ಮಿಣಿಕೆ ಹಣ್ಣಿನ ಬೀಜ ನೋಡಿ ಸಿಗುತ್ತೆ, ಅದು ಇತ್ತು, ಅದಕ್ಕೋಸ್ಕರ ಹಾಕ್ತಾಯಿದ್ದೀನಿ. ನಾನು ಪಾಯಸಕ್ಕೋಸ್ಕರ ತಂದಿಲ್ಲ. ನಂತರ ಏಲಕ್ಕಿ ಮತ್ತು ಸಕ್ಕರೆ. ಇದಕ್ಕೆ ಇದಕ್ಕೆ ಫ್ರೆಂಡ್ಸ್ ಇದು ಹಾಲಿನಲ್ಲಿ ಮಾಡೋದು. ನಾನು ಒಂದು ಸ್ಮಾಲ್ ಬೌಲಲ್ಲಿ ಹರ ಕಾಲು ಭಾಗ ಅಷ್ಟು ತೊಗೊಂಡಿದ್ದೀನಿ. ಅದು ಇದರಲ್ಲಿ ಹಾಕಿದ ತಕ್ಷಣ ಹರಳೋಗುತ್ತೆ, ಅದಕ್ಕೋಸ್ಕರ ನಾನು ಒಂದೂವರೆ ದೊಡ್ಡ ಲೋಟದಲ್ಲಿ ಹಾಲು ಹಾಕಿದ್ದೀನಿ. ಈಗ ಇವಾಗೇ ಅದಕ್ಕೆ ಎಲೆ ಇದನ್ನು ಅವಲಕ್ಕಿನ ಸೇರಿಸ್ಬೇಕು. ಈಗ ಸೇರಿಸ್ತೀನಿ ನೋಡಿ. ನಾನು ಅವಲಕ್ಕಿ, ಇದು ಗಟ್ಟಿ ಅವಲಕ್ಕಿ ತೊಳ್ಕೊ ತೊಳ್ಕೊಂಡಿದ್ದೀನಿ. ತೊಳೆದಿರೋ ಅವಲಕ್ಕಿನ ಇದರಲ್ಲಿ ಸೇರಿಸ್ತೀನಿ. ಇದು ಹಾಲು ಉಕ್ಕೋ ತನಕ ಏನು ಕಾಯೋದೇನು ಬೇಡ, ಅದು ಸ್ವಲ್ಪ ಇದರಲ್ಲೇನೆ ಕಾದು ಹರಳ್ಕೋಬೇಕಿದು. ಅದು ಇದು ಚೆನ್ನಾಗಿ ಹಾಲಿನಲ್ಲೇ ಬೆಂದು ಹರಳಬೇಕು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಅರಳಿದೆ. ಒಂದು ವೇಳೆ ನಿಮ್ಮ ಮನೆಯಲ್ಲಿ ಹಿಂಗೆ ಅರಳಕ್ಕೆ ಅರಳಿಲ್ಲ ಅಂದ್ಕೊಂಡ್ರೆ don't worry, ಒಂದೇ ಒಂದು ಸ್ಪೂನು ರವೆ, ಮೀಡಿಯಮ್ ರವೆ ಅಥವಾ ಚಿರೋಟಿ ರವೆನ ಮಿಕ್ಸ್ ಮಾಡಿ, ಕರೆಕ್ಟಾಗುತ್ತೆ. ನಾನು ಹಾಕಿಲ್ಲ, ನೀವು ಹಾಕ್ಕೊಳ್ಳಿ. ನೋಡಿ ನಂದು ಕರೆಕ್ಟಾಗಿದೆ. ನೀವು ಆ ಥರ ಮಾಡಿ. ಅರಳೇ ಇಲ್ಲ ಅದು ಅಂದರೆ ಒಂದು ಸ್ಪೂನ್ ಎರಡು ಸ್ಪೂನು ಅಳತೆಗೆ ತಕ್ಕ ಹಾಗೆ ಹಾಕಿ. ನಂತರ ಇವಾಗ ನಾನು ಸಕ್ಕರೆ ಸೇರಿಸ್ತಾ ಇದ್ದೀನಿ. ನಂತರ ನಾನು ಡ್ರೈ ಫ್ರೂಟ್ಸನ್ನು ತುಪ್ಪದಲ್ಲಿ ಕರಿತಾ ಇಲ್ಲ, ಹಾಗೆ ಸೇರಿಸ್ತಾ ಇದ್ದೀನಿ. ನಂತರ ಏಲಕ್ಕಿ ಹಾಕ್ತಾಯಿದ್ದೀನಿ, ಗೋಡಂಬಿ ದ್ರಾಕ್ಷಿ ಹಾಕ್ತೆ. ಇವಾಗ ನಾನು ಸರ್ವ್ ಮಾಡ್ತೀನಿ, ನಿಮಗೆ ತೋರಿಸ್ತೀನಿ. ನೀವು ಸಹ ನಿಮ್ಮ ಮನೇಲಿ ಮಾಡ್ಕೊಳ್ಳಿ, ಕುಡೀರಿ. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಮತ್ತು ಒಂದು ಲೀಟ್ರ್ ಹಾಲು ಹಾಕಿ ಮಾಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ. ಆಯಿತಾ, ಇವಾಗ ಸರ್ವ್ ಮಾಡ್ತೀನಿ ನಾನು. ಹಲೋ ಫ್ರೆಂಡ್ಸ್, ನಾನು ಈ ದಿನ ಅವಲಕ್ಕಿದು ಪಾಯಸ ಮಾಡಿದ್ದೀನಿ ಫ್ರೆಂಡ್ಸ್. ಸೂಪರಾಗಿರುತ್ತೆ, ನೀವು ಒಮ್ಮೆ ಮಾಡಿ ಟೇಸ್ಟ್ ನೋಡಿ. ಮಂತ್ ಮಕ್ಕಳಿಗೂ ಇಷ್ಟ ಆಗುತ್ತೆ, ದೊಡ್ಡವ್ರಿಗೂ ಇಷ್ಟ ಆಗುತ್ತೆ, ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಮತ್ತು ನಾನು ಮೇಲ್ಗಡೆ ಕೇಸರಿ ಹಾಕಿದ್ದೀನಿ ಸ್ವಲ್ಪ, ನಿಮ್ಗೆ ಇಷ್ಟ ಆದಲ್ಲಿ ಹಾಕ್ಕೊಳ್ಳಿ ಆಯಿತಾ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಪ್ಲೀಸ್.